ಹುಲಿ ಮತ್ತು ಸಿಂಹಧಾಮಕ್ಕೆ ದಣಿವರಿಯದ ದಕ್ಷ ಡಿಎಫ್ಒ ಜಯಸಿಂಹ ಮುಕುಂದಚಂದ್ರ. Shivamogga ನಗರದಿಂದ ಸಾಗರ ರಸ್ತೆಯಿಂದ ಹಾದು ಹೋಗುವಾಗ ಅಥವಾ ಸಾಗರದಿಂದ Shivamogga ಕ್ಕೆ ಬರುವ ಮಾರ್ಗದ ಮಧ್ಯದಲ್ಲಿ ಇರುವ ಜಗತ್ತಿನ ಪರಿಚಯದ ಹುಲಿ ಮತ್ತು ಸಿಂಹಧಾಮ ಇಂದಿಗೆ ಪ್ರವಾಸಿಗರ ಕಣ್ತುಂಬಿಸುತ್ತೆ. ಎರಡ್ ಸಾವಿರದ ಹದಿನೇಳರ ಹಿಂದೆ ನೋಡೋದಾದ್ರೆ ಹುಲಿ ಮತ್ತು ಸಿಂಹಧಾಮಕ್ಕೆ ಬಂದಂತಹ ಪ್ರವಾಸಿಗರಿಗೆ ಶೌಚಾಲಯ ಇರಲಿಲ್ಲ. ಸುಮಾರು ಆರ್ನೂರ ಎಕರೆ ಇರುವ ಈ ಪ್ರದೇಶದಲ್ಲಿ ಓಡಾಡಲು ರಸ್ತೆ ವ್ಯವಸ್ಥೆ ಇಲ್ಲದೆ ಗಿಡ ಗಂಟಿಗಳು ಇರುವ ಹಾಳು ಕಾಲು ರಸ್ತೆಯಲ್ಲಿ ಕುಟುಂಬದ ವರುಮಕ್ಕಳನ್ನ ಕರೆದುಕೊಂಡು ಓಡಾಡಬೇಕಾಯಿತು. ಆ ಕಾಲು ರಸ್ತೆಯಲ್ಲಿ ಜರಿ ಸರಿ ಸ್ವರೂಪ ಕ್ರಿಮಿಕೀಟಗಳು ಇದ್ರೂ ಗೊತ್ತಾಗ್ತಾ ಇರಲಿಲ್ಲ. ಅಂತಹ ಅಪಾಯದಿಂದ ಪ್ರವಾಸಿಗರು ಪಾರಾಗಬೇಕಾಗಿತ್ತು. ಕಳ್ಳ ಕದೀಮ ಮಾದಕ ಮದ್ಯ ವ್ಯಸನಿಗಳ ತಾಣವಾಗಿತ್ತು. ಪುಡಿ ರೌಡಿಗಳ ಅಡಗು ಪ್ರದೇಶವಾಗಿತ್ತು. ಅಂದಿನ ಪ್ರವೇಶ ಶುಲ್ಕ ಇಪ್ಪತ್ತು ರೂಪಾಯಿಗಳು ಇತ್ತು. ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಗಿತ್ತು. ಅದಕ್ಕೆ ಮುಖ್ಯ ಕಾರಣ ಮೇಲ್ಕಾಣಿಸಿದ ಎಲ್ಲ ಸಮಸ್ಯೆಗಳಿಂದ ಆ ಹಿಂದಿನ ಅಧಿಕಾರಿಗಳು ಕೆಲಸ ಕಾರ್ಯ ದೃಷ್ಟಿಕೋನದಲ್ಲಿ ಅಭಿವೃದ್ಧಿ ಕುಂಠಿತಗೊಂಡು ಒಳಗೆ ಹೋಗಲು ಭಯಪಡಬೇಕಾಗಿತ್ತು. ಆದರೆ ಎರಡ್ ಸಾವಿರದ ಹದಿನೇಳರಿಂದ ಕರ್ತವ್ಯ ನಿರ್ವಹಣೆಯ ಜವಾಬ್ದಾರಿಯನ್ನ ಹೊತ್ತುಕೊಂಡ ಇಂದಿನ ನಿರ್ದೇಶಕರು ಹಾಗೂ ಡಿಎಫ್ಒ ಮುಕುಂದ ಚಂದ್ರ ಅವರು ತನ್ನ ಮನೆಯ ಕೆಲಸಕ್ಕಿಂತ ಹೆಚ್ಚಾಗಿ ದಣಿವರಿಯದೆ ತನ್ನ ಕರ್ತವ್ಯ ಜವಾಬ್ದಾರಿಯಿಂದ ದಕ್ಷತೆ ಪ್ರಾಮಾಣಿಕವಾಗಿ ಸಾಕಷ್ಟು ಸಿಂಹ ಮತ್ತು ಹುಲಿಧಾಮವನ್ನ ಅಭಿವೃದ್ಧಿಗೊಳಿಸುವಲ್ಲಿ ಇಂದಿಗೆ ಯಶಸ್ವಿಯಾಗಿದ್ದಾರೆಂದರೆ ನಮ್ಮ ಮಲೆನಾಡಿಗರ ಹೆಮ್ಮೆಯ ಅಧಿಕಾರಿಗಳ ಸಾಲಲ್ಲಿ ಸೇರ್ತಾರೆ ಎಂದು ಹೇಳಬಹುದು.
ಆ್ಯಕ್ಚುಲಿ ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಪ್ರಮೋಷನ್ ಆದಾಗ ನಾನು ಇಲ್ಲಿಗೆ ಪೋಸ್ಟಿಂಗ್ ಬಂದೆ. ನಾನು ಬಂದಾಗ ಇಲ್ಲಿ ಝೂ ಇತ್ತಲ್ಲ, ಸಾವಿರದ ಒಂಬೈನೂರ ಎಂಬತ್ತೆಂಟು ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ, ಎಂಬತ್ತಾರಲ್ಲಿ ಎಂಬತ್ನಾಲ್ಕರಲ್ಲಿ ನೈನ್ಟೀನ್ ಏಯ್ಟಿ ಫೋರಲ್ಲಿ ಇದಕ್ಕೆ ಫೌಂಡೇಶನ್ ಹಾಕ್ತಾರೆ.
ಹಾಂ ಸರ್. ಹಾಂ ಸರ್.
ಎಂಬತ್ತೆಂಟರಲ್ಲಿ ಇಲ್ಲಿ ಝೂ ಸ್ಟಾರ್ಟ್ ಆಗುತ್ತೆ, ಏಯ್ಟಿ ಏಯ್ಟಲ್ಲಿ.
ಹಾಂ ಸರ್. ಹಾಂ.
ಅದಾದ ನಂತರ ಒಂದು ಇತ್ತು ಇಲ್ಲಿ ಮೃಗಾಲಯ, ಒಂದು ಚಿಕ್ಕದಾಗಿ ಒಂದು ಮೃಗಾಲಯ ಇತ್ತು, ಮತ್ತು ಟೈಗರ್ ಲಯನ್ ಸಫಾರಿ ಇದ್ದು.
ಹಾಂ ಸರ್.
ಆದರೆ ಇದಕ್ಕೆ ಅಂತ ಒಂದು ಮಾಸ್ಟರ್ ಪ್ಲ್ಯಾನ್ ಇರಲಿಲ್ಲ, ಒಂದು ಯೋಜನೆ ಇರಲಿಲ್ಲ.
ಹ್ಞೂ.
ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ ನಂತರ ಇಡೀ ಒಂದು ವರ್ಷ, ಎರಡು ಸಾವಿರದ ಹದಿನೆಂಟು ವರ್ಷ ಪೂರ್ತಿ ನಾವು ಮಾಸ್ಟರ್ ಲೇಔಟ್ ಪ್ಲ್ಯಾನ್ ಮಾಡೋದಕ್ಕೇ ಸಮಯ ತೊಗೊಂಡ್ವಿ.
ಹಾಂ ಸರ್. ಹ್ಞೂ. ಹಾಂ ಸರ್.
ಮಾಸ್ಟರ್ ಲೇಔಟ್ ಪ್ಲ್ಯಾನ್ ಮಾಡಿದ್ಮೇಲೆ ಅದನ್ನು ಡೆಲ್ಲಿಯ ಸೆಂಟ್ರಲ್ ಝೂ ಅಥಾರಿಟಿಗೆ ಕಳಿಸಿ, ಸೆಂಟ್ರಲ್ ಝೂ ಅಥಾರಿಟಿಯವರು ಅದನ್ನು ಅಪ್ರೂವ್ ಮಾಡಿದರು.
ಹಾಂ ಸರ್. ಹ್ಞೂ ಹ್ಞೂ.
ಬಟ್ ಸೆಂಟ್ರಲ್ ಝೂ ಅಥಾರಿಟಿಯವರು ಒಂದು ಪ್ಲ್ಯಾನ್ ಅಪ್ರೂವ್ ಮಾಡೋದಕ್ಕೆ ಮುಂಚೆ ಬಹಳಷ್ಟು ಮಾನದಂಡಗಳಿರುತ್ತೆ ಅದಕ್ಕೆ.
ಹ್ಞೂ.
ಆ ಪ್ಲ್ಯಾನ್ನಲ್ಲಿ ಬಹಳಷ್ಟು ಪರಿಷ್ಕರಣೆ ಆಗ್ತಾನೆ ಇರುತ್ತೆ.
ಹ್ಞೂ.
ನಾನು ದೆಹಲಿಗೆ ಸುಮಾರು ಸತಿ ಹೋಗಿ ಬರಬೇಕಾಯ್ತು ಆ ಸಂದರ್ಭದಲ್ಲಿ.
ಹ್ಞೂ. ಹ್ಞೂ.
ಕಡೆಯದಾಗಿ ಅವರು ಹೇಳಿರೋ ಕರೆಕ್ಷನ್ಸ್ಗಳನ್ನೆಲ್ಲ ಮಾಡಿ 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 ಆಮೇಲೆ ಇದಕ್ಕೆ ಇದು ಬರೀ ಡಿ ಎಫ್ ಒ ಮಾಡೋ ಕೆಲಸ ಅಲ್ಲ ಇದು, ಆ್ಯಕ್ಚುಲಿ ಇಂಜಿನಿಯರ್ ಬೇಕಾಗ್ತಾರೆ.
ಹಾಂ ಸರ್. ಹಾಂ ಹಾಂ.
ನಮಗೊಬ್ಬರು ಭಾಳ ಒಳ್ಳೆ ಇಂಜಿನಿಯರ್ ಸಿಕ್ಕರು ಅವಾಗ, ನಾಗೇಂದ್ರಪ್ಪ ಅಂತೇಳಿ ಬನ್ನೇರುಘಟ್ಟದಲ್ಲಿ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದರು.
ಹಾಂ.
ಈಗ ಅವ್ರು ರಿಟೈರ್ ಆಗಿದ್ದಾರೆ.
ಹ್ಞೂ.
ಅವರ ಅವರು ನಾವು ಎಲ್ಲ ಸೇರಿಕೊಂಡು ಮತ್ತು ನಮ್ಮ ಮೆಂಬರ್ ಸೆಕ್ರೆಟರಿ ಸಾಹೇಬರು ಮೈನ್ ಅವರೇ, ಇದಕ್ಕೆ ಮೈನ್ ರೂವಾರಿ ಅವರನ್ನ ಬಿ ಪಿ ರವಿ ಅಂತೇಳಿ ಭಾಳ ಹಾನೆಸ್ಟ್, ನಮ್ಮ ಕರ್ನಾಟಕದವರು.
ಎಲ್ಲಿ ಅವರು ಸರ್ ಅವರು? ಹಾಂ sir.
A P C C F rank ಅಧಿಕಾರಿ, ತುಂಬ ಆನೆಸ್ಟು, ತುಂಬ ಪ್ರಾಮಾಣಿಕ ಅಧಿಕಾರಿಗಳು, ತುಂಬ ವಿಷನ್ ಇರ್ತಕ್ಕಂತಹ ಅಧಿಕಾರಿ ಅವರು.
ಹಾಂ ಸರ್. ಹ್ಞೂ
ಅವರ ಒಂದು ಅಡಿಯಲ್ಲಿ ನಮಗೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು.
ಹ್ಞೂ ಹ್ಞೂ
ಅವರು ನಮಗೆ ಒಂದಷ್ಟು ಮಾರ್ಗದರ್ಶನ ಮಾಡಿದ್ರು, ಈ ಥರ ಮಾಡಿದ್ರೆ ಈಗ ಈಗ ಮಾಡಿ ಅಂತೇಳಿ. ಅದರ ಮೇಲೆ ನಾವು ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ ಹ್ಞೂ
ಮಾಸ್ಟರ್ ಲೇಔಟ್ ಪ್ಲ್ಯಾನನ್ನು ಅಪ್ರೂವ್ ಆದ ನಂತರ ಅದಾದಮೇಲೆ ಅಲ್ಲಿಗೆ ಅದು ಆ ವರ್ಷ ಕಳೆದೋಯ್ತು ನಮಗೆ, ಎರಡು ಸಾವಿರದ ಹದಿನೆಂಟು ಕಳೆದೋಯ್ತು.
ಹ್ಞೂ
ನೆಕ್ಸ್ಟ್ ನಾವು ಹತ್ತೊಂಬತ್ತರಿಂದ ಈಚೆಗೆ ಮಾಸ್ಟರ್ ಪ್ಲ್ಯಾನ್ ಅನುಸಾರವಾಗಿ ಬೇರೆ ಬೇರೆ ಪ್ರಾಣಿಗಳ ಆವರಣಗಳ ಕಟ್ಟೋದಕ್ಕೆ ಈಗ ಸುಮಾರು ಇಪ್ಪತ್ತೆಂಟು ಆವರಣಗಳು ನಿರ್ಮಾಣ ಆಗಿ ಎಲ್ಲ ಪ್ರಾಣಿಗಳು ವ್ಯವಸ್ಥಿತವಾಗಿ ಹೋಗಿದ್ದಾವೆ.
ಹ್ಞೂ
ಅದಕ್ಕೆ ಸೆಂಟ್ರಲ್ ಝೂ ಅಥಾರಿಟಿ ಗೈಡ್ಲೈನ್ಸ್ ಇದೆ, ಮತ್ತು ನಮ್ಮ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ನಲ್ಲಿ ಕೂಡ ಭಾಳ ಕ್ಲಿಯರ್ ಕಟ್ ನಿರ್ದೇಶನ ಇದೆ. ಆ ನಿರ್ದೇಶನದ ಪ್ರಕಾರ ಈ ಆವರಣಗಳು ನಿರ್ಮಾಣ ಆಗಿದ್ದಾವೆ ಅನ್ನೋದು ಒಂದು ಸಂತೋಷದ ವಿಷಯ. ಆಮೇಲೆ ಅದೇ ಜೊತೆ ಜೊತೆಗೆ ನಾವು ಫಾರ್ the first time ನಮ್ಮ ಕ ಶಿವಮೊಗ್ಗದಲ್ಲಿ ಕಾಡು ಕೋಣಗಳ ಸಫಾರಿನ ಆರಂಭ ಮಾಡಿದ್ವಿ. It is first time in the country. ನಮ್ಮ ಭಾರತ ದೇಶದಲ್ಲೇ ಮೊದಲ ಬಾರಿಗೆ ಕಾಡು ಕೋಣಗಳಿಗೆ ಅಂತಲೇ ಒಂದು ಸಫಾರಿ ಇರೋದು ನಮ್ಮಲ್ಲೇನೆ. ಅಲ್ಲ, ಇದ್ರೂ ಕೂಡ ನಮ್ಮದು ಎಸೆನ್ಷಿಯಲ್ ಸರ್ವಿಸ್, ಪ್ರಾಣಿಗಳ ಜೊತೆ ಕೆಲಸ ಮಾಡ್ತಕ್ಕಂಥದ್ದು ನಮ್ಮದು ಎಸೆನ್ಷಿಯಲ್ ಸರ್ವಿಸ್ ಆಗಿದ್ದರಿಂದ ನಾವು ನಾವು ನಮ್ಮ ಸಿಬ್ಬಂದಿ ಎಲ್ಲರೂ ಇಲ್ಲಿ ನಮ್ಮ ಕರ್ತವ್ಯಗಳು, ಜವಾಬ್ದಾರಿಗಳೇನಿತ್ತು ಅದನ್ನು ನಾವು ನಿರ್ವಹಿಸಿದ್ವಿ.
ಹ್ಞೂ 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 ಹ್ಞೂ
ಆ ನಾನು ಯಾಕೆ ಇದನ್ನು ಹೇಳಕ್ ಹೊರಟೆ ಅಂದರೆ, ಅದರ ಮಧ್ಯದಲ್ಲೂ ಕೂಡ ಇವತ್ತೇನು ನೀವು ಹೊಸ ಝೂ ನೋಡ್ತಾ ಇದ್ದೀರಿ, ಹೊಸ ಸಫಾರಿ ನೋಡ್ತಾ ಇದ್ದೀರಿ, ಈ ಎಲ್ಲ ಅಡೆತಡೆಗಳ ನಡುವೆ ಇದು ಬೆಳೆದು ನಿಂತಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಈಗ ನನ್ನ ದೃಷ್ಟಿನಲ್ಲಿ ಈಗ ಇಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಆಗಿದೆ ಅಷ್ಟೇ, ಅರವತ್ತು ಭಾಗ ಆಗಿದೆ. ಇನ್ನು ನಮ್ಮ ಯೋಜನೆಯ ಪ್ರಕಾರ, ನಮ್ಮ ಅಪ್ರೂವ್ಡ್ ಮಾಸ್ಟರ್ ಲೇಔಟ್ ಯೋಜನೆ ಪ್ರಕಾರ ಇನ್ನೂ ನಲವತ್ತು ಭಾಗ ಕೆಲಸ ಆಗ್ಲಿಕ್ಕೆ ಬಾಕಿ ಇದೆ.
ಹ್ಞೂ
ಮತ್ತೆ ಇವೆಲ್ಲ ಒಂದೇ ವರ್ಷದಲ್ಲಿ ಒಂದೇ ಹಂತದಲ್ಲಿ ಮಾಡೋಕ್ಕಾಗಲ್ಲ, ಇವೆಲ್ಲ ಫೇಸ್ ವೈಸ್ ಮಾಡಕ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಮತ್ತೆ ಮಾ ಕೆಲಸ ಮಾಡುವಾಗ ಅವಾಗಿಂದ ಆ ಸಂದರ್ಭಕ್ಕೆ ತಕ್ಕಂತೆ ಚಾಲೆಂಜಸ್ಗಳು ಬರ್ತವೆ, ಅಡೆತಡೆಗಳು ಬರ್ತವೆ. ಅವು ಇದೇ ಬರ ಹಿಂಗೆ ಬರುತ್ತೆ ಹಂಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅದನ್ನ ನೋಡ್ಕೊಂಡು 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 ಆ ಸಂದರ್ಭಕ್ಕೆ ಸರಿಯಾಗಿ ಅದಕ್ಕೊಂದು ಉತ್ತರ ಕಂಡುಕೊಂಡು ಇದನ್ನ ಕಟ್ಟುವಂತ ಒಂದು ಜವಾಬ್ದಾರಿ ಇದೆ.
ಯಾಕೆಂದು ಪ್ರಶ್ನೆ ಹಾಕಿದ್ರೆ, ಯಾವುದೇ ಅಧಿಕಾರಿ ಯಾವುದೇ ಇಲಾಖೆಯಲ್ಲಿ ಅಧಿಕಾರದ ಜವಾಬ್ದಾರಿ ಹೊಣೆಗಾರಿಕೆಯನ್ನ ಹೊತ್ತುಕೊಂಡ್ರೆ ಆ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ಅಭಿವೃದ್ಧಿಯ ಹರಿಕಾರನಾಗಿ ಬೇಕು. ಹಾಗೆ ದೇಶದಿಂದ ಪ್ರವಾಸ ಮಾಡುವ ಪ್ರತಿಯೊಬ್ಬ ಕುಟುಂಬದಿಂದ ಪ್ರವಾಸಿಗರು ಒಮ್ಮೆ ಶಿವಮೊಗ್ಗ ನಗರದಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಇರುವ ಹುಲಿ ಮತ್ತು ಸಿಂಹಧಾಮ ಪ್ರಾಧಿಕಾರಕ್ಕೆ ಭೇಟಿ ಕೊಟ್ಟು ಪ್ರಪಂಚದ ಮೂರನೇ ಕಾಡುಕೋಣ ಪ್ರದೇಶದ ಜೊತೆಗೆ ಗ್ಲಾಸ್ ಹೌಸ್ನಲ್ಲಿ ಇರುವ ನಲವತ್ತು ವಿವಿಧ ಬಗೆ ಬಗೆಯ ಪ್ರಾಣಿಯನ್ನ ನೋಡಿ ಆನಂದ ಖುಷಿಪಟ್ಟು ಹೋಗುವ ಕುಟುಂಬಗಳು ಅಲ್ಲಿ ಏನೇನೋ ಅಭಿವೃದ್ಧಿಯಾಗಿದೆ ಎಂದು ನೋಡಲು ಕಾಣಸಿಗುತ್ತೆ. ಪ್ರವಾಸಿಗರ ಸಂಖ್ಯೆ ಇನ್ನೂ ಹೆಚ್ಚಾಗಲಿ ಎಂಬುದು ನಮ್ಮ ನ್ಯೂಸ್ ಏಟಿ ಒನ್ ವಾಹಿನಿಯ ಮುಖ್ಯ ಉದ್ದೇಶವಾಗಿದೆ. ಎಚ್ಎಸ್ವಿ ಜಿಲ್ಲಾ ವರದಿಗಾರರು, ಶಿವಮೊಗ್ಗ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.